Vijayanagara ಜಿಲ್ಲೆ ಕೂಡ್ಲಿಗಿ ರಂಜಾನ್ ಹಬ್ಬದ ಪ್ರಯುಕ್ತ ಪಟ್ಟಣದ ಅಂಚಿನಲ್ಲಿರುವ ಸಾಮೂಹಿಕ ಪ್ರಾರ್ಥನಾ ಮಂದಿರದಲ್ಲಿ ಶಾಸಕ ಡಾಕ್ಟರ್ ಎನ್.ಟಿ ಶ್ರೀನಿವಾಸರವರು ಸಮಾಜದ ಬಾಂಧವರ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದರು. ಮೌಲಾನಾರವರ ನೇತೃತ್ವದಲ್ಲಿ ರಂಜಾನ್ ಸಾಮೂಹಿಕ ಪ್ರಾರ್ಥನೆ ಜರುಗಿತು. ಮೌಲಾನಾರವರು ರಂಜಾನ್ ಹಬ್ಬದ ಮಹತ್ವವನ್ನು ಕೂಡ ವಿವರಿಸಿದರು. ಸರ್ವರು ಪಾಲಿಸಬೇಕಾಗಿರುವ ಮನವಿ ಮೌಲ್ಯಗಳ ಕುರಿತು ಹಾಗೂ ಧರ್ಮಗ್ರಂಥ ಕುರಾನ್ನಲ್ಲಿ ತಿಳಿಸಿರುವ ಮಹತ್ವಪೂರ್ಣ ಸಂದೇಶಗಳನ್ನು ಪ್ರಸ್ತಾಪಿಸಿದರು.
ಶುಭಾಶಯಗಳು. ಜಗತ್ತು ಯಾವ ಈ ಹಸಿವಿಗೆ ಎದುರ್ಕೊಳ್ತದೋ ಅಂಥದ್ನೇ ಒಂದು ಉಪವಾಸನೇ ಒಂದು ನೀವು ಒಂದು ತ್ಯಾಗ, ಬಲಿದಾನ, ತಾಳ್ಮೆಯಿಂದ ಉಪವಾಸ ಮಾಡಿ ಆ ಹಸಿವನ್ನ ಗೆಲ್ತಿರೋ ಅಂತ ಒಂದು ಪವಿತ್ರ ಹಬ್ಬನ ಇವತ್ತು ಒಂದು ತಿಂಗಳು ನೀವು ಉಪವಾಸ ಮಾಡಿ ಗೆದ್ದಿದ್ದೀರಾ. ನಿಜವಾಗ್ಲೂ ಇವತ್ತು ನನಗೆ, ನಾನು ಇವತ್ತು ಸ್ವಲ್ಪ ಬೇಗನೆ ಬಂದೆ. ನಮ್ಮ ಮೌಲ್ವಿಯವರು ಇವತ್ತು ಒಂದು 10 ನಿಮಿಷ ಅವ್ರದ್ದು ಭಾಷಣ ಕೇಳಿ ನನಗೆ ನಿಜವಾಗ್ಲೂ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಉದ್ವೇಗವಾಗಿ, ಅಷ್ಟೊಂದು ಮನಸ್ಸಿಗೆ ಹತ್ರವಾಗಿ ಹೇಳಿದ್ದು ನನಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಇಷ್ಟು ಒಂಥರ ಶಾಂತಿ, ಸಮಾಧಾನ, ಇಷ್ಟೊಂದು ತಾಳ್ಮೆಯಿಂದ ಮತ್ತೆ ಇಷ್ಟೊಂದು ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯಿಂದ ಯಾರು ಕಷ್ಟಕ್ಕಾಗ್ತಾರೋ, ನನ್ನ ಜೀವನದಲ್ಲಿ ಕಲ್ತ್ಕೊಂಡಿರೋದು, ಯಾರು ಕಷ್ಟಕ್ಕಾಗ್ತಾರೋ ಅವರಿಗೆ ಸಹಾಯ ಮಾಡೋಂಥ ಒಂದು ಸಮಾಜ ಇವತ್ತು ಇಂಥ ಶಾಂತಿಯಿಂದ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಎಷ್ಟೋ ವರ್ಷಗಳಿಂದ, ನಮ್ಮ ತಂದೆ ಕಾಲದಿಂದ ನಾನು ನೆನಪಿರಂಗೆ 40 ವರ್ಷಗಳಿಂದನೂ ಇಷ್ಟೊಂದು ಶಾಂತಿಯಾಗಿ ಆಚರಣೆ ಮಾಡ್ಕೊಂಡ್ಬಂದು, ಈಗ ನೀವೆಲ್ಲ ನಮಗೂ ಕೂಡ ನಿಮ್ಮ ಮುಂದೆ ಬಂದು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಇಂಥ ಒಂದು ಶಾಂತಿ ಪ್ರಿಯರ ಹಬ್ಬದಲ್ಲಿ ನಿಮ್ಮೆಲ್ಲರ ಜೊತೆ ಖುಷಿಯಿಂದ ಭಾಗಿಯಾಗಿರೋದು ನನಗೂ ಕೂಡ ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ. ಖಂಡಿತ ಒಂದು ಬಡತನ, ಈ ಒಂದು ಹಬ್ಬದ ಆಚರಣೆಗೆ ಬಡತನ ಯಾವುದೂ ಅಡ್ಡ ಬರೋದಿಲ್ಲ. ಇಂಥ ಒಂದು ಶಾಂತಿ ಸುವ್ಯವಸ್ಥೆಯಿಂದ ನೀವೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದು, ಇದಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಅತ್ಯಂತ ನೀವೆಲ್ಲರೂ ಶಾಂತಿ ಪ್ರಿಯರಾಗಿ ಮತ್ತು ನಿಮ್ಮ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಒಳ್ಳೆ ದಾರಿ ತೋರಿಸ್ತಾ ಉದ್ಯೋಗಾವಕಾಶಗಳಾಗಿದೆ ಎಲ್ಲದಕ್ಕೂ ನಾನು ಖಂಡಿತ ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ, ಮತ್ತೆ ಏನು ಈಗ ನಾನು ಇವತ್ತು ನಮಗೆ ಅತ್ಯಂತ ಶೀಘ್ರದಲ್ಲೇ ಈ ಹಬ್ಬಕ್ಕಿಂತ ಮುಂಚೆನೆ ಅತ್ಯಂತ ನಿಮ್ಮ ಶಾದಿ ಮಹಲ್ ವಿಷಯದಲ್ಲಿ ಶುಭ ಸೂಚನೆ ತಿಳಿಸೋದಕ್ಕೆ ನಾನು ಅತ್ಯಂತ ಉತ್ಸುಕನಾಗಿದ್ದೆ. ಜಮೀರಣ್ಣರು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಜೊತೆ ಈಗಾಗಲೇ ಚರ್ಚೆ ಮಾಡಿ ಅವರು ಕೂಡ ಅತ್ಯಂತ ಶುಭ ಸುದ್ದಿ ತಮಗೆ ಕೊಟ್ಟಿದ್ದಾರೆ. ಅವರು ಕೂಡ ಉಪವಾಸ ಇದ್ರು, ಮತ್ತೆ ಅದೇ ರೀತಿ ಅಧಿವೇಶನ ಇತ್ತು. ಅಧಿವೇಶನ ಇರೋದ್ರಿಂದ ಅವರು ಇಲ್ಲಿ ಬರಕ್ಕಾಗ್ಲಿಲ್ಲ. ಈಗ ಹಬ್ಬ ಮುಗಿದ ಕೂಡಲೇ ನಾನು ಹೊಸಪೇಟೆಗೆ ಬರ್ತೀನಿ, ಬರ್ತಾ ಕೂಡ್ಲಿಗೆಲ್ಲೇ ಬರ್ತೀನಿ. ಕೂಡ್ಲಿಗೆ ಬಂದ್ಬಿಟ್ಟು ಎಲ್ಲ ಯಜಮಾನರ ಜೊತೆ, ಮೌಲ್ಯಗಳ ಜೊತೆ, ಎಲ್ಲ ಪ್ರಮುಖರ ಜೊತೆ ಮಾತಾಡಿ ಅವ್ರಿಗೆ ಯಾವ ರೀತಿ ಅನುಕೂಲ ಆಗ್ಬೇಕು ಆ ಥರ ಮಾತಾಡೋದು, ಅವ್ರಿಗೆ ಅನುಕೂಲ ಮಾಡಿಕೊಡೋಣ ಶಾದಿ ಮಹಲ್ ವಿಷಯದಲ್ಲಿ ಅಂತೇಳಿ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಮಾತಾಡ್ಕೊಂಡಿದ್ದೀವಿ. ಸೊ ಅತಿ ಶೀಘ್ರದಲ್ಲೇನೆ ನಿಮಗೆ ತುಂಬಾ ಒಳ್ಳೆ ಶುಭ ಸುದ್ದಿ ಈ ಶಾದಿ ಮಹಲ್ ವಿಷಯದಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ತಮಗೆ ಗೊತ್ತಿರದ ಹಾಗೆ ಉಜ್ಜಿನಿಯಲ್ಲಿ ಸುಮಾರು 15 ವರ್ಷ 20 ವರ್ಷದಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಅದು ಇವತ್ತು ಸುಮಾರು 40 ಲಕ್ಷ ಅವ್ರ ಅಕೌಂಟ್ಗೆ ಹಾಕ್ಸ್ಬಿಟ್ಟು ಈಗಾಗಲೇ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಗುಡೇಕೋಟೆ ಹೊಸಳ್ಳಿದು ಕೂಡ ಈಗಾಗಲೇ ಸರಿ, ಅದಕ್ಕೂ ಶಾದಿ ಮಹಲ್ಗೂ ಜಾಗದ ಸಮಸ್ಯೆ ಇಲ್ಲ. ಜಾಗದ ಸಮಸ್ಯೆ ಬಂದಿದ್ದು ಕೂಡ್ಲಿಗಿಯಲ್ಲಿ ಒಂದರಲ್ಲೇ. ತಮಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಫೈಲ್ ಎಲ್ಲ ಕಳಿಸಿ ಪ್ರಪೋಸಲ್ಲು ಅದು 5 ಕಿಲೋಮೀಟರ್ ಒಳಗೆ, ಪಟ್ಟಣ ಪಂಚಾಯತ್ 5 ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಸಂಘ ಸಂಸ್ಥೆಗಳಿಗೆ, ಟ್ರಸ್ಟ್ಗಳಿಗೆ ಸರ್ಕಾರಿ ಜಾಗ ಕೊಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ತಾವೆಲ್ಲರೂ ಈಗಾಗಲೇ ಮನ್ಸು ಮಾಡಿದ್ದೀರಾ ಒಂದು ಜಾಗ ಖರೀದಿ ಮಾಡಲಿಕ್ಕೆ. ಅದ ನಮ್ಮ ಸಹಕಾರ, ನಮ್ಮ ಸರ್ಕಾರದ್ದು ತಮಗೆಲ್ಲ ಯಾವಾಗಲೂ ಗೊತ್ತಿದೆ. ನಮ್ಮ
ಆತನು ನಾವು ಮಾಡುವ ಪ್ರತಿಯೊಂದನ್ನು ಲೆಕ್ಕ ಹಾಕ್ತಾನೆ. ಸರ್ವರನ್ನು ಗೌರವದಿಂದ ಕಾಣಬೇಕು, ಸೇವಾನುಭವ ಹೊಂದಬೇಕು, ದಾನ ಧರ್ಮ ಅನುಸರಿಸಬೇಕು, ಅಸಹಾಯಕರಿಗೆ ಶಕ್ತಿಯ ಅನುಸಾರ ನೆರವು ನೀಡಬೇಕು, ಇತರೆ ಧರ್ಮದವರೊಂದಿಗೆ ಸೌಹಾರ್ದತೆ ಪಾಲಿಸಬೇಕು, ಧರ್ಮ ಶ್ರದ್ಧೆ, ಹೆತ್ತವರಲ್ಲಿ ಗುರು ಹಿರಿಯರಲ್ಲಿ ಗೌರವ ಪ್ರೀತಿ ಹೊಂದಬೇಕು. ಕುರಾನಿನಲ್ಲಿ ತಿಳಿಸಿರುವ ಎಲ್ಲವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕಿದೆ.
कोई गर्ज़ गायत नहीं। पूछने वाले ने पूछा, सवाल किया, माँ बाप को औलाद से बड़ी मोहब्बत होती है और औलाद को क्यों नहीं होती? कहने वाले ने कहा, अहले इल्म ने कहा कि अगर कोई जिस्म से गोश्त का टुकड़ा काट लेता है, जिस्म को तकलीफ होती है, गोश्त के टुकड़े को तकलीफ नहीं होती। कहने वाले अहले इल्म ने कहा, जिस्म को तकलीफ होती है, गोश्त के टुकड़े को तकलीफ नहीं होती। ये औलाद माँ के जिगर का टुकड़ा है, माँ बाप को ना सताओ, इनकी दुआएं लो, इनकी खिदमत करो। अल्लाह इनको राजी करने में तुम्हारे लिए जन्नत रखा है, नाराज करोगे तुम जहन्नम में दाखिल कर दिए जाओगे, जहन्नम में दाखिल कर दिए जाओगे। आज माँ बाप दवा के लिए परेशान, सिसकियां मारते हैं, मजबूर हैं, बेकस हैं, बेबस हैं। औलाद इनकी कदरदानी नहीं करता, कदरदानी नहीं करता। माँ बाप की खिदमत करोगे, बरकतों के तुम जो है मुस्तहिक बनोगे। तुम्हारी उम्र में अल्लाह बरकत देगा, रोजी में बरकत देगा, जिंदगियों में बरकत देगा। खैर चाहते हो, भलाई चाहते हो, वालिदैन की इताअत फरमा बरदारी करो, वालिदैन की इताअत फरमा बरदारी करो। इसी तरीके से आज अल्लाह ताला ने मुझे और आपको मौका दिया है, मौका दिया है। हम और आप अल्लाह तबारक व तआला के हुक्म की इताअत करते हुए माँ बाप की इताअत करें। वला तकुल लहुमा उफ वला तनहरहुमा वकुल लहुमा क़ौलन करीमा। अनमोल एक उर्दू की किताब है, इसे एक वाक़या नकल किया गया। एक बाप और बेटा सहन में बैठे हैं, मैदान में बैठे हैं। बैठे हुए एक कौवा जो है दीवार पर आकर बैठता है। बाप बेटे से पूछता है, बाप बेटे से पूछता है, बेटा वो क्या है? बेटा कहता है, अब्बू कौवा।
बाप दोबारा पूछता है, बेटा क्या है? बेटा कहता कौवा। तीसरी मर्तबा सवाल करता है, कहा कौवा? तुमको मालूम नहीं होता, कितने बार बोलना? ये एक से चार बार बोले, बार बार सवाल कर रहे, मालूम नहीं, समझ नहीं तुमको, समझ नहीं है, वो कौवा है जी, नहीं मालूम हो रहा, क्या बोलूं ना मैं आपको?
ಸಕಲ ಜೀವರಾಶಿಗಳಿಗೆ ಲೇಸನ್ನ ಆಶಿಸಿ ಜಗತ್ತನ್ನು ಶ್ರೇಯಸ್ಸಿಗಾಗಿ ಸಕಾಲಕ್ಕೆ ಅಗತ್ಯವಿರುವಷ್ಟು ಮಳೆ ಬಂದು ಸಾಕಷ್ಟು ಬೆಳೆ ಬರಲಿ, ಜಗತ್ತಿನಲ್ಲಿ ರೋಗ ರುಜಿನಗಳು ಸಂಪೂರ್ಣ ನಿರ್ಮೂಲವಾಗಿ ಸಕಲ ಜೀವರಾಶಿಗಳು ಸುಖ ನೆಮ್ಮದಿಯ ಜೀವನ ನಡೆಸುವಂತಾಗಲಿ, ಸಕಲರು ಸುಖ ಶಾಂತಿ ನೆಮ್ಮದಿ ಹೊಂದಲಿ, ಸಮಾಜದ ಶಾಂತಿಗಾಗಿ ಸರ್ವರ ಹಿತಕ್ಕಾಗಿ ಎಲ್ಲರೂ ಪ್ರಾರ್ಥಿಸೋಣ ಅಂತ ಕರೆ ನೀಡಿದರು.
हिफाजत फरमा, हिफाजत फरमा अल्लाह, तू उनकी गैबी मदद फरमा, गैबी मदद फरमा अल्लाह। यहूदी के टुकड़े टुकड़े फरमा दे, उसकी ताकत को बिखेर दे, उसकी कुव्वत को बिखेर दे अल्लाह, तू हम सबकी मदद फरमा अल्लाह। मस्जिद अक्सा को, मस्जिद अक्सा को फिर से फतह याब बना दे, कामयाब बना दे अल्लाह। हम सबकी दुआओं को कबूल फरमा ऐ अल्लाह। इस वक्त हुकूमत हिंद वक्फ बिल लाकर हमको परेशान करने की कोशिश कर रही है। अल्लाह इस हुकूमत का खात्मा फरमा अल्लाह, इसके टुकड़े टुकड़े फरमा, इनके अंदर इख्तिलाफात पैदा फरमा दे अल्लाह, इनके अंदर दरारें पैदा फरमा दे अल्लाह। हमारी विरासत की, हमारी जायदादों की तू हिफाजत फरमा। ये चोर निगाहें इस पे डाले हुए हमारी जायदाद पर गासिबाना हमला करने की कोशिश कर रहे हैं। अल्लाह तू नाकाम बना, अल्लाह तू नाकाम बना। इंशाअल्लाह वक्त आएगा, आप तमाम इसकी हिफाजत के लिए इंशाअल्लाह एकजुट होकर आप जो है सड़कों पर आएंगे और इसकी मुखालफत करेंगे इंशाअल्लाह।